ನಮಸ್ತೆ ವೀಕ್ಷಕರೇ, ಪ್ರಣಮ್ಯಂ ಶಿರಸಾದೇವಂ ಗೌರಿಪುತ್ರ ವಿನಾಯಕಂ ಭಕ್ತವಾಸಂ ಸ್ಮರೆ ನಿತ್ಯಂ ಆಯುಷ್ಕಂ ವಾರ್ತಾ ಸಿದ್ಧಯೇ. ಯಾವುದೇ ಒಂದು ಕೆಲಸವನ್ನ ಮಾಡಬೇಕಾದ್ರೂ ಅಥವಾ ಯಾವುದೇ ಒಂದು ಕೆಲಸ ಕಾರ್ಯಗಳಿಗೆ ಹೋಗಬೇಕಾದ್ರೂ ಮೊದಲ ಪೂಜಿತನ ಕೈಗೊಳ್ಳುವಂತಹ ದೇವರು ಗಣಪತಿ ದೇವರು. ಆದಿ ಪೂಜಿತನಾಗಿ, ಆದಿ ವಂದಿತನಾಗಿ, ಇಷ್ಟಾರ್ಥ ಸಿದ್ಧಿದಾತನಾಗಿ ಎಲ್ಲ ಭಕ್ತರನ್ನ ಕಾಯುತ್ತಾ ಎಲ್ಲ ಭಕ್ತರಿಗೂ ಪ್ರಿಯನಾಗಿರುವಂಥದ್ದು ವಿಘ್ನಗಳ ಅಧಿಪತಿ ಗಣಪತಿ. ಹೌದು ವೀಕ್ಷಕರೇ, ಇವತ್ತು ನಾವು ಗಣಪತಿಯ ಪ್ರಸಿದ್ಧ ಆರು ದೇವಾಲಯಗಳಲ್ಲಿ ಒಂದಾದ ಮಧೂರು ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನದಲ್ಲಿ ನಾವಿದ್ದೇವೆ. ಈ ದೇವಾಲಯದಲ್ಲಿ ಮಾರ್ಚ್ ಇಪ್ಪತ್ತ ಆರರಿಂದ ಏಪ್ರಿಲ್ ಏಳರ ತನಕ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಹಾಗೂ ಗಣಪನಿಗೆ ಪ್ರಿಯವಾದ ಮೂಡಪ್ಪ ಸೇವೆ ನಡೆಯಲಿದೆ. ಈ ಪ್ರಯುಕ್ತವಾಗಿ ಸ್ವಾಗತ ಗೋಪುರ ಉದ್ಘಾಟನೆಯ ಜೊತೆಗೆ ಹಲವಾರು ಧಾರ್ಮಿಕ, ವೈದಿಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಈ ಪುಣ್ಯ ಮಣ್ಣಿನಲ್ಲಿ ಮೇಳೈಸಲಿಕ್ಕಿವೆ. ಹಾಗಾಗಿ ಬನ್ನಿ ವೀಕ್ಷಕರೇ, ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಈ ಬ್ರಹ್ಮಕಲಶೋತ್ಸವಕ್ಕೆ ಯಾವ ರೀತಿಯಾಗಿ ಬರದ ಸಿದ್ಧತೆಗಳು ನಡೀತಾ ಇದೆ, ಏನೆಲ್ಲ ವ್ಯವಸ್ಥೆಗಳಾಗಿವೆ ಅನ್ನುವಂತಹ ಮಾಹಿತಿಯನ್ನು ತಿಳಿಸುವಂತಹ ಸವಿ ಹೊತ್ತಿದ್ದು. ಎಲ್ಲರಿಗೂ ಪ್ರೀತಿಯ ನಮಸ್ತೆ ಹಾಗೂ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ವೈಶಾಲಿ.
ಮುಖತೋ ಪೂರ್ಣಚಂದ್ರಶ್ರೀ ನೇತ್ರಪದ್ಮದಲಾಕೃತಿಃ ಕೋಟಿಸೂರ್ಯಪ್ರಕಾಶೇನ ಸಭಾ ಸರ್ವಾಭಿವಂದನಂ.
ಮಧೂರು ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನ ಕಾಸರಗೋಡು ಪಟ್ಟಣದಿಂದ ಏಳು ಕಿಲೋಮೀಟರ್ ದೂರದಲ್ಲಿರುವ ಮೊಗ್ರಾಲು ಎಂಬ ನದಿಯ ದಡದಲ್ಲಿದ್ದು ಶಿವ ಹಾಗೂ ಗಣಪತಿ ದೇವರ ಪ್ರಸಿದ್ಧ ದೇವಸ್ಥಾನ ಇದಾಗಿದೆ. ಮಧೂರು ದೇವಸ್ಥಾನವು ಮೂಲತಃ ಶ್ರೀಮದ್ ಅನಂತೇಶ್ವರ ದೇವಸ್ಥಾನವಾಗಿತ್ತು. ಪುರಾಣದ ಪ್ರಕಾರ ಸ್ಥಳೀಯ ತುಳು ಮೊಗೇರ್ ಸಮುದಾಯದ ಮಾದೂರು ಎಂಬ ವೃದ್ಧೆಯೊಬ್ಬರು ಶಿವಲಿಂಗದ ಉದ್ಭವ ಮೂರ್ತಿಯನ್ನ ಕಂಡು ಹಿಡಿದ್ರು ಅನ್ನೋ ಇತಿಹಾಸ ಕೂಡ ಇದೆ. ಇಂತಹ ಇತಿಹಾಸ ಪ್ರಸಿದ್ಧ ಹಾಗೂ ಸಹಸ್ರಾರು ಭಕ್ತರನ್ನ ತನ್ನತ್ತ ಬರಮಾಡಿಕೊಳ್ಳುವ ದೇವಾಲಯದಲ್ಲಿ ಇದೀಗ ಬ್ರಹ್ಮಕಲಶೋತ್ಸವದ ಸಂಭ್ರಮ.
ತಂದಾನೆ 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 చూసారా ఏ చోటైనా ఇంత ఆనందాన్నే.
తందానే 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 కన్నారా ఎవరైనా ప్రతిరోజు పండగనే. ఏ తీయదనం మనసు పడి రాసిందో ఎంతో అందంగా ఈ తల రాతలనే. ఏ చిరునవ్వు రుణపడుతూ గీసిందో తనకే రూపంగా ఈ బొమ్మలనే. తందానే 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 చూసారా ఏ చోటైనా ఇంత ఆనందాన్నే.
ಎರಡು ಸಾವಿರದ ಹದಿನೆಂಟರಿಂದ ದೇವಾಲಯದ ಪುನರ್ ನಿರ್ಮಾಣ ಕಾರ್ಯವು ನಡೆಯುತ್ತಾ ಬಂದಿದ್ದು, ಇದೀಗ ಗಜಪುಷ್ಪಾಕಾರದ ಭವ್ಯ ದೇಗುಲವು ಬ್ರಹ್ಮಕಲಶೋತ್ಸವದ ಹೊಸ್ತಿಲಲ್ಲಿದೆ. ದೇವಾಲಯದ ಔನ್ನತ್ಯ, ಕೀರ್ತಿ ಮುಖದ ವಿನ್ಯಾಸ ಮತ್ತು ದಾರುಶಿಲ್ಪಗಳು ಪೂರ್ವಜರ ಕಲಾ ನೈಪುಣ್ಯಕ್ಕೆ ಹಿಡಿದ ಕೈಗನ್ನಡಿಯಾಗಿದ್ದು, ಅದೇ ಸ್ವರೂಪದಲ್ಲಿ ಜೀರ್ಣೋದ್ಧಾರ ಮಾಡಲಾಗಿದೆ. ಮಾರ್ಚ್ ಇಪ್ಪತ್ತ ಆರರಿಂದ ಏಪ್ರಿಲ್ ಏಳರ ತನಕ ನಡೆಯುವ ಸಂಭ್ರಮಕ್ಕೆ ಸಕಲ ಸಿದ್ಧತೆಗಳು ನಡೆಯುತ್ತಿದ್ದು, ಹಲವಾರು ಜನರ ಬೆವರಿನ ಹನಿಗಳು ಈ ಪುಣ್ಯ ಭೂಮಿಯನ್ನ ಸ್ಪರ್ಶಿಸಿದೆ. ದೇವಸ್ಥಾನವೆಂದ್ರೆ ಸಹಸ್ರೋಪಾದಿಯಲ್ಲಿ ಭಕ್ತ ಜನ ಸಾಗರ ಹರಿದು ಬರುತ್ತಾರೆ. ಬಂದಂತಹ ಎಲ್ಲ ಭಕ್ತರನ್ನ ಮನಸೂರೆಗೊಳಿಸುವ ರೀತಿಯಲ್ಲಿ ಸ್ವಾಗತ ಕೋರಲು ಸಜ್ಜಾಗುತ್ತಿದೆ ಸ್ವಾಗತ ಗೋಪುರ. ತುಳುನಾಡಿನ ಮಹಾದಾನಿ ಕನ್ಯಾನ ಸದಾಶಿವ ಶೆಟ್ಟಿ ಇವರು ಕಷ್ಟ ಅಂತ ಬಂದವರಿಗೆ ಸದಾ ನೆರವಾಗುವ ಕೊಡುಗೈದಾನಿ. ಯಾವುದೇ ಸ್ವಾರ್ಥವಿಲ್ಲದೆ ನಿಸ್ವಾರ್ಥ ಮನೋಭಾವನೆಯಿಂದ ಅನೇಕ ದೈವ ದೇವಸ್ಥಾನಗಳಿಗೆ ಧನ ಸಹಾಯವನ್ನ ನೀಡುವ ಹೃದಯ ಶ್ರೀಮಂತಿಕೆಯ ವ್ಯಕ್ತಿ. ಇದೀಗ ಇವರ ಪುಣ್ಯ ಕಾರ್ಯಗಳಿಗೆ ಸೇರ್ಪಡೆಯಾದ ಮತ್ತೊಂದು ಕಾರ್ಯವೆಂದರೆ ಅದು ಮಧೂರಿನಲ್ಲಿ ನಿರ್ಮಾಣವಾದ ಸ್ವಾಗತ ಗೋಪುರ. ತಂಜಾವೂರು ಶೈಲಿಯಲ್ಲಿ ನಿರ್ಮಾಣಗೊಂಡ ಕಗ್ಗಲ್ಲಿನ ಗೋಪುರವು ಮಧೂರಿಗೆ ದೊರೆತ ವೈಭವವೇ ಸರಿ. ಬರೋಬ್ಬರಿ ಒಂದು ಪಾಯಿಂಟ್ ಒಂದು ಒಂದು ಕೋಟಿ ರೂಪಾಯಿಗಳನ್ನು ಈ ಗೋಪುರಕ್ಕೆ ನೀಡಿದ್ದು, ಅದರ ಜೊತೆಗೆ ಸುಮಾರು ಎಪ್ಪತ್ತು ಲಕ್ಷ ರೂಪಾಯಿ ವೆಚ್ಚದ ರಾಜಾಂಗಣದ ಹಾಗೂ ಇಪ್ಪತ್ತ ನಾಲ್ಕು ಲಕ್ಷ ರೂಪಾಯಿ ವೆಚ್ಚದಲ್ಲಿ ದೇವಸ್ಥಾನದ ಸುತ್ತ ಇಂಟರ್ಲಾಕ್ ವ್ಯವಸ್ಥೆಯನ್ನು ನೀಡಿದ್ದಾರೆ.
ಮಧೂರು ದೇವಸ್ಥಾನ ಕಾಸರಗೋಡಿನ ಇತಿಹಾಸ ಪ್ರಸಿದ್ಧವಾದಂತಹ ಮಧೂರು ಮದನಂತೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನದ ಎದುರುಗಡೆ ಮುಂಭಾಗದಲ್ಲಿ ನಿಂತು ಮಾತಾಡ್ತಾ ಇದ್ದೇನೆ. ಇನ್ನು ಇನ್ನೇನು ಕೆಲವೇ ದಿನಗಳಲ್ಲಿ ಇಲ್ಲಿ ಬಹಳ ಒಂದು ವಿಜೃಂಭಣೆಯಿಂದ ದೊಡ್ಡ ರೀತಿಯಲ್ಲಿ ಬ್ರಹ್ಮಕಲಶೋತ್ಸವ ಆಗಲಿಕ್ಕಿದೆ, ನಡೀಲಿಕ್ಕಿದೆ. ಅದರ ಪೂರ್ವ ಸಿದ್ಧತೆ ಎಲ್ಲ ಕಡೆ ಆಗ್ತಾ ಉಂಟು. ಜೀರ್ಣೋದ್ಧಾರದ ಕೆಲಸಗಳು ಬಹಳಷ್ಟು ಕೆಲಸಗಳು ನಡೆದಿವೆ.
ದೇವಸ್ಥಾನ ಅಂದರೆ ಇದೊಂದು ಒಂದು ಸಾವಿರ ವರ್ಷಕ್ಕಿಂತಲೂ ಹಿಂದಿನ ಇತಿಹಾಸ ಇರುವಂಥ ಒಂದು ದೇವಸ್ಥಾನ. ಇಡೀ ಕಾಸರಗೋಡು ಜಿಲ್ಲೆ ಮಾತ್ರ ಅಲ್ಲ, ನೆರೆಕರೆಯ ಜಿಲ್ಲೆಗಳು, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಆಗಿರ್ಬೋದು, ಕಾಸರಗೋಡು ಜಿಲ್ಲೆ, ಈ ಕಡೆ ಕೇರಳದ ಕಣ್ಣೂರಿನವರೆಗೆ ಈ ದೇವಸ್ಥಾನದ ಭಕ್ತರಿದ್ದಾರೆ. ದೇವಸ್ಥಾನದ ಭಕ್ತಾದಿಗಳು ಬಹಳಷ್ಟು ಜನ ಇದ್ದಾರೆ, ದಿನನಿತ್ಯ ಇಲ್ಲಿ ಬರ್ತಾ ಇರ್ತಾರೆ. ಎರಡೂವರೆ ವರ್ಷದಿಂದ ನಾನು ನಾನು ಕೂಡ ಇದರಲ್ಲಿ ತೊಡಗಿದ್ದೇನೆ. ಹಾಗೆ ನೋಡಿದರೆ ನನ್ನ ಬಾಲ್ಯದಿಂದಲೇ ಈ ದೇವಸ್ಥಾನಕ್ಕೆ ನಾನು ಬರ್ತಾ ಇದ್ದೇನೆ, ನಮ್ಮ ಹಿರಿಯರ ತಂದೆ ತಾಯಿಯ ಸಮಯದಿಂದ. ಯಾಕಂದರೆ ಏನೇ ಒಂದು ಕೆಲಸ ಕಾರ್ಯ ಇರಲಿ, ಶುಭ ಕಾರ್ಯ ಇರಲಿ, ಏನೇ ಕೌಟುಂಬಿಕ ವಿಷಯ ಆಗಲಿ, ಏನೇ ಇರಲಿ, ಅದಕ್ಕೆ ನಾವು ಮದ್ ಮಧೂರು ಮದನಂತೇಶ್ವರ ಸಿದ್ಧಿವಿನಾಯಕರನ್ನು ನೆನಪಿಸಿಕೊಂಡು ಪ್ರಾರ್ಥಿಸಿಕೊಂಡು ಇಲ್ಲಿ ಸೇವೆ ಮಾಡ್ತಾ ಇರುವಂಥ ಒಂದು ನಮ್ಮ ಪದ್ಧತಿ ಹಿಂದಿನಿಂದ. ನನಗೊಂದು ಯೋಗ ಅಂತ ಹೇಳ್ತೇನೆ. ಯಾಕಂದರೆ ಇಲ್ಲಿಯ ಕಮಿಟಿ ಇದೆ, ಆ ಕಮಿಟಿಯೊಟ್ಟಿಗೆ ನಾನು ಸೇರಿ ನನ್ನನ್ನು ಗೌರವಾಧ್ಯಕ್ಷ ಅಂತ ಮಾಡಿದ್ದಾರೆ. ಸೊ ಗೌರವಾಧ್ಯಕ್ಷನ ಪದದಿಂದಲೂ ನನ್ನ ಭಕ್ತಿ ಶ್ರದ್ಧೆಯಿಂದಲೂ ಸಂಪೂರ್ಣ ಮನಸಾರೆ ಇದರಲ್ಲಿ ನಾನು ತೊಡಗಿಸಿಕೊಂಡಿದ್ದೇನೆ. ಇಲ್ಲಿ ಒಂದು ಎರಡು ಮೂರು ದೊಡ್ಡ ರೀತಿಯಲ್ಲಿ ಹೊಸದಾದ ಒಂದು ರಾಜಗೋಪುರ ಈಗ ಇಲ್ಲಿ ಮಾಡಿದ್ದೇವೆ. ಅದರ ಉದ್ಘಾಟನೆ ಇನ್ನು ಇದೇ ಮಾರ್ಚ್ ತಿಂಗಳ ಇಪ್ಪತ್ತಾರನೇ ತಾರೀಕಿಗೆ ಬೆಳಿಗ್ಗೆ ಹತ್ತು ಗಂಟೆಯ ಸಂದ ಸಮಯದಲ್ಲಿ ಇದರ ಉದ್ಘಾಟನೆ, ಗಣ್ಯರ ಉಪಸ್ಥಿತಿಯಲ್ಲಿ ಇದರ ಉದ್ಘಾಟನೆ ಆಗಲಿಕ್ಕಿದೆ. ಸೊ ಅದರಲ್ಲಿ ನಾವಿರ್ತೇವೆ, ಸ್ವಾಮೀಜಿಯವರೆಲ್ಲ ಇದ್ದಾರೆ, ಗಣ್ಯರಿದ್ದಾರೆ, ಉದ್ಘಾಟನೆ ಮಾಡ್ತೇವೆ. ಇದು ಇದು ನನ್ನದೊಂದು ಕೊಡುಗೆ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆಯೂ ಆಗ್ತದೆ, ನನ್ನ ಭಾಗ್ಯವು ಅಂತ ಹೇಳ್ತೇನೆ.
ವೀಕ್ಷಕರೇ, ತಾವೀಗ ನೋಡ್ತಾ ಇರ್ಬೋದು, ಸ್ವಾಗತ ಗೋಪುರದ ಬದಿಭಾಗದಲ್ಲಿ ವಾಟರ್ ಫೌಂಟೇನ್ಗೆ ಎಲ್ಲ ಸಿದ್ಧತೆಗಳು ನಡೀತಾ ಇದೆ. ಎಲ್ಲ ಕಾರ್ಮಿಕರು ಕೂಡ ಈ ಕೆಲಸವನ್ನ ಅಚ್ಚುಕಟ್ಟಿನ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ಅಂದ್ರೆ ಮಾರ್ಚ್ ಇಪ್ಪತ್ತ ಆರರಂದು ಈ ಸ್ವಾಗತ ಗೋಪುರದ ಉದ್ಘಾಟನೆಗೆ ಕ್ಷಣಗಣನೆ ಕಾತುರತೆಯಿಂದ ಕಾಯ್ತಾ ಇದೆ. ಎಲ್ಲ ಭಕ್ತಾದಿಗಳ ಸಮ್ಮುಖದಲ್ಲಿ ಈ ಒಂದು ಉದ್ಘಾಟನಾ ಸಮಾರಂಭ ನಡೀಲಿಕ್ಕಿದೆ.
ವೀಕ್ಷಕರೇ, ತಾವೀಗ ನೋಡ್ತಾ ಇರುವಂಥದ್ದು ದೇವಸ್ಥಾನದ ಸುತ್ತಲೂ ಇಂಟರ್ಲಾಕ್ನ ವ್ಯವಸ್ಥೆ ಮಾಡಲಾಗ್ತಾ ಇದೆ. ಎಲ್ಲ ಭಕ್ತಾದಿಗಳಿಗೆ ನಡ್ಕೊಂಡು ಬರಲು ಅನುಕೂಲವಾಗುವಂತೆ ಇಂಟರ್ಲಾಕ್ನ ವ್ಯವಸ್ಥೆ ಕೂಡ ಅಚ್ಚುಕಟ್ಟಾದ ರೀತಿಯಲ್ಲಿ ಇಲ್ಲಿ ನಡೀತಾ ಇದೆ. ತಾವೀಗ ನೋಡ್ತಾ ಇರ್ಬೋದು ಕಾರ್ಮಿಕರು ಯಾವ ರೀತಿ ಈ ಇಂಟರ್ಲಾಕ್ ಅನ್ನ ಹಾಕ್ತಾ ಇದ್ದಾರೆ, ಯಾವ ರೀತಿ ಕೆಲಸ ಕಾರ್ಯಗಳು ಭರದಿಂದ ಸಾಗ್ತಾ ಇದೆ ಎಂಬುವಂಥದ್ದನ್ನ. ವೀಕ್ಷಕರೇ, ತಾವೀಗ ನೋಡ್ತಾ ಇರ್ಬೋದು ನಮ್ಮ ದೇವಸ್ಥಾನದ ಮುಂಭಾಗದಲ್ಲಿ ಪೈಪ್ಲೈನ್ ವ್ಯವಸ್ಥೆ ಕೂಡ ಮಾಡ್ತಾ ಇದ್ದಾರೆ. ಬರುವಂತಹ ಭಕ್ತಾದಿಗಳು ಈ ಒಂದು ಪೈಪ್ಲೈನ್ ವ್ಯವಸ್ಥೆಯ ಮೂಲಕ ಕೈಕಾಲುಗಳನ್ನು ಶುಚಿಗೊಳಿಸಿ ದೇವಸ್ಥಾನದ ಒಳಗೆ ಪ್ರವೇಶ ಮಾಡುವಂಥದ್ದು. ತಾವೀಗ ನೋಡ್ತಾ ಇರ್ಬೋದು ಹಲವಾರು ಕಾರ್ಮಿಕರು ಅಚ್ಚುಕಟ್ಟಿನ ರೀತಿಯಲ್ಲಿ ಪ್ರತಿಯೊಂದು ಕೆಲಸ ಕಾರ್ಯವನ್ನು ಕೂಡ ಮಾಡ್ತಾ ಇದ್ದಾರೆ. ವೀಕ್ಷಕರೇ, ತಾವೀಗ ನೋಡ್ತಾ ಇರ್ಬೋದು ಬ್ರಹ್ಮಕಲಶೋತ್ಸವದ ಅಂಗವಾಗಿ ಎಲ್ಲ ಕೆಲಸ ಕಾರ್ಯಗಳು ಭರದಿಂದ ಸಾಗ್ತಾ ಇದೆ. ಅಂಗಳಕ್ಕೆ ಚಪ್ಪರ ಹಾಕುವುದಾಗಿರ್ಬೋದು ಅಥವಾ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ವೇದಿಕೆಯನ್ನ ಸಜ್ಜುಗೊಳಿಸುವುದಾಗಿರ್ಬೋದು, ಇಂತಹ ಹಲವಾರು ಕಾರ್ಯಗಳು ಈ ಒಂದು ದೇವಸ್ಥಾನದಲ್ಲಿ ಆಗ್ತಾ ಇದೆ.
ಇನ್ನು ಬ್ರಹ್ಮಕಲಶೋತ್ಸವದ ಅಂಗವಾಗಿ ವಿವಿಧ ವೈದಿಕ, ಧಾರ್ಮಿಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಬೃಹತ್ತಾಕಾರದ ನಾಲ್ಕು ವೇದಿಕೆಗಳು ಸಜ್ಜಾಗುತ್ತಿದ್ದು, ಈ ವೇದಿಕೆಗಳಲ್ಲಿ ಭಜನೆ, ನಾಟ್ಯ, ಗಮಕ, ಹರಿಕಥಾ, ಸತ್ಸಂಗ ಮೊದಲಾದ ಕಲಾ ವೈಭವಗಳು ಸೇವಾ ರೂಪದಲ್ಲಿ ದೇವರಿಗೆ ಸಮರ್ಪಿಸಲಿದ್ದಾರೆ.
ಧಾರ್ಮಿಕ ಪರಂಪರೆಯ ವೈಭವದ ಕಲಾ ಕಾರ್ಯಕ್ರಮಗಳು ಒಂದೇ ತಾಣದಲ್ಲಿ ಮೇಳೈಸಲಿದ್ದು, ಈ ಸಂಗಮಕ್ಕೆ ಕಲಾ ವೇದಿಕೆಯೇ ಪಾವನವಾಗಲಿದೆ.
ಮಧೂರು ಬ್ರಹ್ಮಕಲಶೋತ್ಸವ ಮಾರ್ಚ್ ಇರುವತ್ತಾಜೆಡ್ದು ಏಪ್ರಿಲ್ ಏಳು ಮುಟ್ಟ ನಡಪೆರುಂಡು. ಅಂಚಾದ್ ಇತ್ತೆ ಕಾರ್ಯ ಮುಲ್ತ ಬೇಲೆ ಮಾತ ಬಾರಿ ಬೇಗ ಬೇಗ ಆವೊಂದುಂಡು. ಅಂಚ ಈ ಚಪ್ಪರದ ವ್ಯವಸ್ಥೆ ಎಂಕ್ಲೆಗ್ ರಡ್ಡ್ ಜನಕ್ಕೆ ಚಾರ್ಜ್ ಉಂಡು. ಅಂಚಾದ್ ಬಾರಿ ಶೋಕುದ ಇತ್ತೆ ವೆನ್ಯೂ ಮಲ್ತೊಂದುಲ್ಲ.
ಒಂದು ಐದು ಸಾವಿರ ಸ್ಕ್ವೇರ್ ಫೀಟ್ ಒಂದು ಮುಲ್ಪ ಶೀಟ್ ಪಾಡ್ದ್ ವನಸ್ ಮನ್ಪುನಂಚಿನ ವ್ಯವಸ್ಥೆ. ಬೊಕ್ಕ ನಾಲ್ ಸಾವಿರ ಗಂಟ ಮೈನ್ ಸ್ಟೇಜ್ ಉಂಡು ಮುಲ್ಪ. ಬೊಕ್ಕ ಅವು ಮೂಜರೆ ಸಾವಿರ ಒಂದು ಬಫೆ ಸಿಸ್ಟಮ್ ಅಂತ. ಬೊಕ್ಕ ಒಂಜಿ ಸೆಕೆಂಡ್ ಸ್ಟೇಜ್ ಅವುಲಂಚನೆ ಮೂಜಿ ಸಾವಿರ ಉಂಡು. ಬೊಕ್ಕ ಮುಲ್ಪ ಒಂದು ಉಗ್ರಾಣ ಒಂದು ನಮ್ಮ ಐಕ್ ಅವುಲಂಚನೆ ನಾಲ್ ಸಾವಿರ ಸ್ಕ್ವೇರ್ ಫೀಟ್ ಗಂಟ ಅವು. ಬೊಕ್ಕ ಅಡಿಗೆ ಮಲ್ಪುನ ಜಾಗೆಲ ಅಂಚನೆ ಮೂಜಿ ಮೂಜರೆ ಸಾವಿರ ಅವು. ಬೊಕ್ಕ ನೆತ್ತ ಉಂದು ಉಂದು ಎಂಕ್ಲ ಮಂತುದು ಸಾಧಾರಣ ಉಂದು ಒಂಜಿ ಮೂಜಿ ತಿಂಗಳು ತೂಕ ಕೆಲಸ ಆವೊಂದುಂಡು. ಬ್ರಹ್ಮಕಲಶ ಮತ್ತು ಉಂದು ಮಾರ್ಚ್ ಇರುವತ್ತಾಜಿ ಹಿಡ್ದು ಏಪ್ರಿಲ್ ಏಳು ಗಂಟೆ ನಡಪುನಂಚಿನ. ಅಂಚನೆ ಎಂಕ್ಲೆಗ್ ಮಲ್ಲ ಒಂಜಿ ಜವಾಬ್ದಾರಿ ಕೊರ್ಪೆರ್ ಉಂಬೆರ್ ಕಾರ್ತಿಕ್ ಶೆಟ್ರು ಚೇರ್ಮನ್ ಎನ್ನನ್ ಕನ್ವೀನರ್ ಮಲ್ತೆರ್. ಅಂಚತೆ ಒಂಜಿತ್ ರಡ್ಡ್ ಜವಾಬ್ದಾರಿ ಉಂಡು. ಚಪ್ಪರ ತವಲ ಲೈಟಿಂಗ್ಸ್ ಅವು ರಡ್ಡೆಗ ಮಲ್ಲ ಜವಾಬ್ದಾರಿನ ಎಂಕ್ಲೆಗ್ ಕೊರ್ತೆರ್.
ದೇವಸ್ಥಾನ ಉಲಾಯಿದಲ ಜವಾಬ್ದಾರಿ ಉಂಡು.
ಜವಾಬ್ದಾರಿ ಉಂಡು. ಬೊಕ್ಕ ಮೂಲು ಮಾತ್ರ ಅತ್ತ್ ಅಲ್ಪ ನಾಲ್ ಸಾವಿರ ಗಂಟ ವಿ I ಪಿಗ್ ಬೊಕ್ಕ ಉಂದು ವಾಲಂಟಿಯರ್ಸ್ಗ್ ಬೋಡಾದ್ ಅಲ್ಪ ಒಂಜಿ ಮಲ್ಲ ಚಪ್ಪರ ಉಂಡು. ಬೊಕ್ಕ ಅಲ್ಪ ಒಂಜಿ ಮೂಜಿನೇ ಸ್ಟೇಜ್ ಉಂಡು. ಕೆಲವು ಯಕ್ಷಗಾನ ಕೆಲವು ಕಾರ್ಯಕ್ರಮ ಅಲ್ಪ ನಡಪುಂಡು. ಅಂಚ ಇರುವತ್ತೇಳು ಮಾರ್ಚ್ ಏಪ್ರಿಲ್ ಏಳು ಗಂಟೆ ನಡಪುನಂಚಿನ ಕಾರ್ಯಕ್ರಮ ಎಂಕ್ಲ್ನ ಒಂದು ನಿರೀಕ್ಷೆ ಅಂದ್ ಪಂಡ ಒಂಜಿ ಪೊರ್ತುಗು ಸಾಧಾರಣ ಸ್ಟಾರ್ಟಿಂಗ್ ಐವತ್ತು ಸಾವಿರ ಅಂಟ ಲಾಸ್ಟಿಗೆ ಒಂಜಿ ಲಕ್ಷದ ಏರ್ಪಾಡು ಒಂಜಿ ಟೈಮ್ ಆಂಡ ಇಡೀ ದಿನ ಅದು ಒಂಜಿ ಎರಡು ಲಕ್ಷ ಜನದ ವ್ಯವಸ್ಥೆಯನ್ನು ಮಾಡ್ತ. ಅಂಚೆನೆ ಮೂಜಿ ದಿಕ್ಕಿಟ್ ಪಾರ್ಕಿಂಗ್ ವ್ಯವಸ್ಥೆ ಉಂಡು. ಒಂಜಿ ನೆತ್ತ ಆಪೋಸಿಟ್ ದೇವಸ್ಥಾನದ ಲೆಫ್ಟ್ ಸೈಡ್ ಇಟ್ಟು ಮಲ್ಲ ಒಂಜಿ ಬೈಲು ಉಂಡು ಅಲ್ಪ ಪಾರ್ಕಿಂಗ್. ಬೊಕ್ಕ ರೈಟ್ ಸೈಡ್ ಒಂಜಿ ಬೈಲ್ಟ್ ಪಾರ್ಕಿಂಗ್. ಬೊಕ್ಕ ಅಂಚೆನೆ ಇಂಚಿಡ್ದು ವಿಟ್ಲ ಪುತ್ತೂರು ಬರ್ಪುನಕ್ಲೆಗ್ ಈ ಸೈಡ್ ಇಟ್ಟು ಒಂಜಿ ಪಾರ್ಕಿಂಗ್ ದೇವಸ್ಥಾನ ಅಂತ. ಬೊಕ್ಕ ಇ I P ಬಡತ್ ಎದುರಿಗೆ ದೇವಸ್ಥಾನದ ಎದುರಿಗೆ ಬರ್ಪುನ ಅಂಚಿನ ವ್ಯವಸ್ಥೆ. ಅಂಚ ಈತ್ ಮಾತ ವ್ಯವಸ್ಥೆ ಮಲ್ಪುವ. ಅಂಡ ಜನ ಸಾಗರ ಇಂಚ ಬರುನು ಅನ್ಪುನ ಎಂಕ್ಲೆಗ್ ಪನೆರ ಐಕಾತ್ರ ದುಂಬೆ ಎಂಕಲ ನಿರೀಕ್ಷೆ ಮಂತ್ ಕೆಲವು ವ್ಯವಸ್ಥೆ ಮಂತ್ ಜೀವಿತ ಇಂಚ.
ಅಂಚನೆ ನಮ್ಮ ಪಂಡ ಉಂದು ನಿರೀಕ್ಷೆಡ್ದ್ ಮೀರ್ ಜ ಮೀರ್ದ್ ಜನ ಬರ್ಪುನಂಚಿನ ಒಂಜಿ ಚಾನ್ಸ್ ಉಂಡು ಪಂದ್. ದಾಯೆ ಪಂಡ ಇತ್ತೆ ಸಾವಿರಡ್ಲ ಮಿತ್ತಲ ಜನಕುಲು ಮೂಲು ಕರಸೇವೆ ಮಲ್ತೊಂದುಲ್ಲೆರ್. ರಾತ್ರೆ ಒಂಜಿ ರಡ್ಡ್ ಗಂಟೆ ರಾತ್ರೆ ಮುಟ್ಟ ಕರಸೇವೆ ಆಪುಂಡು. ಅಂಚನೆ ನಿರಂತರವಾದ್ ಜನಕುಲು ಇತ್ತೆ ಎಡ್ಡೆ ರೀತಿಡ್ ಸ್ಪಂದಿಸಾವೊಂದುಲ್ಲೆರ್. ಬೊಕ ಪ್ರಚಾರ ಅಂಚನೆ ಉಂದು ಆವೊಂದುಂಡು. ಪ್ರಚಾರ ಮಾಧ್ಯಮ ಮಾಧ್ಯಮ ಮಿತ್ರರೆಗ್ಲ ಎಂಕ್ಲು ನಿಕಲೆ ಎಡ್ಡೆ ಸಹಕಾರ ಕೊರೊಡು ಪಂದ್ ಈ ಮೂಲಕ ಎಂಕುಲು ನಿಕಲ್ಡ ವಿನಂತಿ ಮಲ್ತೊಂದುಲ್ಲ. ಅಂಚನೆ ಈ ಈ ಶೋಕದ ವ್ಯವಸ್ಥೆಗೆ ನಮ್ಮ ಆಡಳಿತ ಮಂಡಳಿದಕ್ಲು ಎಡ್ಡೆ ಸಪೋರ್ಟ್ ಮಂತ್ ನೇಡ್ದವರ, ಊರ್ದಕ್ಲು ಎಡ್ಡೆ ಸಪೋರ್ಟ್ ಮಂತ್ ನೇಡ್ದವರ ಅಂಚಿನ ಒಂಜಿ ಕಾರ್ಯಕ್ರಮ ಯಶಸ್ವಿ ಆಯೆರೆ ಉಂಡು ಪಂದ್ ಪನೊಂದು ಈ ಅವಕಾಶಕ್ಕೆ ನಾನು ವಂದಿಸುವೆ.
ಎಲ್ಲ ರೀತಿಯ ತಯಾರಿ ಶೀಘ್ರ ಮತ್ತು ಇಪ್ಪತ್ತೇಳು ಇಪ್ಪತ್ತಾರು ಮಾರ್ಚ್ ಬ್ರಹ್ಮಕಲಶಕ್ಕಾಗಿ ಎಲ್ಲ ರೀತಿಯ ಸಿದ್ಧತೆ, ಪೂರ್ವಭಾವಿ ತಯಾರಿಗಳು ಚೆನ್ನಾಗಿ ನಡೀತಾ ಇದೆ. ಶ್ರೀದೇವರು ನಮ್ಮೆಲ್ಲರಿಗೂ ಇದನ್ನು ಯಶಸ್ವಿಯಾಗಿ ಮಾಡಲಿಕ್ಕಿರುವ ಶಕ್ತಿ ಕೊಡಲಿ ಎಂದು ಕೇಳಿಕೊಳ್ತೇನೆ.
ದೇವಸ್ಥಾನದಲ್ಲಿ ಮಧೂರು ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ಸನ್ನಿಧಿಯಲ್ಲಿ ಮಾರ್ಚ್ ಇಪ್ಪತ್ತಾರರಿಂದ ಏಪ್ರಿಲ್ ಏಳರ ತನಕ ಬ್ರಹ್ಮಕಲಶೋತ್ಸವವು ನಡೆಯಲಿದೆ. ಅದಕ್ಕೆ ಊರ ಪರವೂರ ಎಲ್ಲ ಭಗವದ್ ಭಕ್ತರು ಬಂದು ಸಹಯೋಗವನ್ನು ನೀಡಬೇಕು ಅಂತ ನಿಮ್ಮಲ್ಲೆಲ್ಲ ವಿನಂತಿಸ್ತೇನೆ. ಅದರ ಜೊತೆಯಲ್ಲಿ ಇಪ್ಪತ್ತಾರನೇ ತಾರೀಕಿನಂದು ಕನ್ಯಾನ ಸದಾಶಿವ ಶೆಟ್ಟಿ ಅವರು ದೇವಸ್ಥಾನಕ್ಕೆ ನಿರ್ಮಿಸಿದ ಮಹಾದ್ವಾರದ ಲೋಕಾರ್ಪಣೆಯು ಇಪ್ಪತ್ತಾರರಂದು ಬೆಳಿಗ್ಗೆ ಹತ್ತು ಗಂಟೆಗೆ ನೆರವೇರಲಿದೆ. ಅದರ ಜೊತೆಯಲ್ಲೇ ಅಲ್ಲಿ ಒಂದು ಅನಿವಾಸಿ ಭಾರತೀಯರು ಮಧೂರಿನವರು ಕೊಟ್ಟಂತಹ ಚಪ್ಪರದ ಲೋಕಾರ್ಪಣೆ ಇಪ್ಪತ್ತಾರು ಬೆಳಿಗ್ಗೆ ಇದೆ. ಇಪ್ಪತ್ತೇಳು ಮೊದಲುಗೊಂಡು ತಂತ್ರಿಗಳ ವ್ಯವಸ್ಥೆಯಲ್ಲಿ ಬ್ರಹ್ಮಕಲಶೋತ್ಸವದ ತಯಾರಿಗಳು ಮತ್ತು ಸಭಾ ಕಾರ್ಯಕ್ರಮಗಳು, ವಿಶಿಷ್ಟ ಅತಿಥಿಗಳು ಎಲ್ಲ ಬಂದು ಕಲಾ ಕಾರ್ಯಕ್ರಮಗಳು, ಯಕ್ಷಗಾನ ಮೊದಲಾದ ಎಲ್ಲ ಕಾರ್ಯಕ್ರಮಗಳೊಂದಿಗೆ ಏಳನೇ ತಾರೀಕಿನ ತನಕ ನಿರಂತರ ಈ ಕಾರ್ಯಕ್ರಮ ನಡೆಯಲಿದೆ. ಅದರ ಜೊತೆಯಲ್ಲೇ ಸಾಧಾರಣ ಒಂದು ಐನೂರು ಭಜನಾ ತಂಡಗಳು ಅಹೋರಾತ್ರಿ ಇಪ್ಪತ್ತೇಳರಂದು ಬೆಳಿಗ್ಗೆಯಿಂದ ಏಳನೇ ತಾರೀಕು ಬೆಳಿಗ್ಗೆ ತನಕ ಭಜನೆಯನ್ನು ನೆರವೇರಿಸ್ತಾರೆ. ಇದಕ್ಕೆ ಎಲ್ಲ ನಿಮ್ಮ ಸಹಕಾರ ಮತ್ತು ಸಹಯೋಗ ಇರಲಿ. ನೀವೆಲ್ಲ ಬಂದು ಈ ಬ್ರಹ್ಮಕಲಶೋತ್ಸವದಲ್ಲಿ ಪಾಲ್ಗೊಳ್ಬೇಕು ಅಂತ ನಿಮ್ಮಲ್ಲಿ ವಿನಮ್ರವಾಗಿ ವಿನಂತಿಸ್ತಾ.
ಮಧೂರು ಶ್ರೀ ಮಹಾಗಣಪತಿನ ಒಂಜಿ ಮಾಮಲ್ಲ ಕಾರ್ಯ ಎಲ್ಲೊಂಜಿ ಇರುವತ್ತಜನೇ ತಾರೀಕಿಗೆ ಆಪುಂಡು. ಮುಪ್ಪ ಮುಪ್ಪತ್ತೈದು ವರ್ಷದ ಬುಕ್ಕ ನಡಪುನಂಚಿನ ಈ ಮಹಾ ಮೂಡಪ್ಪ ಸೇವೆಲ ಅವೇ ರೀತಿ ಬ್ರಹ್ಮಕಲಶೋತ್ಸವಲ ಈ ತುಳುನಾಡದ ಜನಕ್ಕಲ ಒಂಜಿ ಭಾಗ್ಯ ಒಂದು ನನಗೆ ನೆಕ್ ಭಾಗಿಗಳಾಪುಣ ಮಾಂತೆರ್ಲ ಈ ಇರುವತ್ತಾಜನೇ ತಾರೀಕು ಪ್ರಾರಂಭ ಆಪುನ ಈ ಬ್ರಹ್ಮಕಲಶೋತ್ಸವ ಮಾರ್ಚ್ ಏಳನೇ ತಾರೀಕು ಮುಟ್ಟ ನಡಪೆರುಂಡು. ಮಾಂತೆರ್ಲ ತನು ಮನ ಧನದ ಸಹಕಾರ ಕೊರತು ಇದನ್ನು ವಿಜಯಮಾಂತ ಕೊರಡು ಮನಸ್ಸು ಮಾಂತೆರಟ ಪ್ರೀತಿಪೂರ್ವಕ ಕೇಳೊಂದುಂಡು.
ಬ್ರಹ್ಮಕಲಶೋತ್ಸವದ ಜವಾಬ್ದಾರಿಗಳನ್ನ ಒಂದೊಂದು ಸಮಿತಿ ವಹಿಸಿಕೊಂಡು ಕೆಲಸ ಕಾರ್ಯಗಳಲ್ಲಿ ಕಿಂಚಿತ್ತೂ ಲೋಪ ಬರದ ಹಾಗೆ ಪ್ರತಿಯೊಂದು ವ್ಯವಸ್ಥೆಗಳನ್ನ ನೋಡಿಕೊಳ್ಳುತ್ತಿದ್ದಾರೆ. ದೇವಸ್ಥಾನದ ಬಲ ಹಾಗೂ ಎಡಭಾಗಗಳಲ್ಲಿ ವಾಹನಗಳಿಗೆ ಪಾರ್ಕಿಂಗ್ ವ್ಯವಸ್ಥೆ, ವಿಐಪಿಗಳಿಗೆ ದೇವಸ್ಥಾನದ ಮುಂಭಾಗದಲ್ಲಿ ಪಾರ್ಕಿಂಗ್ ವ್ಯವಸ್ಥೆ, ಇಂಟರ್ಲಾಕ್, ನೀರಿನ ವ್ಯವಸ್ಥೆ, ದೂರ ದೂರಿನಿಂದ ಆಗಮಿಸುವ ಭಕ್ತಾದಿಗಳಿಗೆ ಬಿಸಿಲ ಧಗೆ ತಾಕದ ಹಾಗೆ ದೇವಸ್ಥಾನದ ಸುತ್ತಲೂ ಚಪ್ಪರದ ವ್ಯವಸ್ಥೆ, ಐದು ಸಾವಿರ ಸ್ಕ್ವೇರ್ ಫೀಟ್ ಸ್ಥಳದಲ್ಲಿ ಊಟದ ವ್ಯವಸ್ಥೆ, ನಾಲ್ಕು ಸಾವಿರ ಸ್ಕ್ವೇರ್ ಫೀಟ್ ಸ್ಥಳದಲ್ಲಿ ಮುಖ್ಯ ವೇದಿಕೆ, ಮೂರು ಸಾವಿರದ ಐನೂರು ಸ್ಕ್ವೇರ್ ಫೀಟ್ ಸ್ಥಳದಲ್ಲಿ ಬಫೆ ಸಿಸ್ಟಮ್, ಮೂರು ಸಾವಿರ ಫೀಟ್ ಸ್ಥಳದಲ್ಲಿ ಇನ್ನೊಂದು ಎರಡನೇ ವೇದಿಕೆ, ನಾಲ್ಕು ಸಾವಿರ ಸ್ಕ್ವೇರ್ ಫೀಟ್ ಸ್ಥಳದಲ್ಲಿ ಉಗ್ರಾಣ, ಮೂರುವರೆ ಸಾವಿರ ಸ್ಕ್ವೇರ್ ಫೀಟ್ ಸ್ಥಳದಲ್ಲಿ ಅಡುಗೆ ಮಾಡಲು ಚಪ್ಪರದ ವ್ಯವಸ್ಥೆ, ಹೀಗೆ ಪ್ರತಿಯೊಂದು ವ್ಯವಸ್ಥೆಯನ್ನು ಸಮಿತಿಯು ನಿರ್ವಹಿಸುತ್ತಾ ಬಂದಿದೆ.
ಮನೋಜ್ಞಿತಂ ಮಮೇಕವಾಕಂ ಮಯೂಖಯುಗಳ ಮಧುಸೂದನ ಮದನ ಮಹಿಮಗಿರಿವಾಹಘನಾನ ರಾಗರಥ ಸಾರಥಿ ಹೇ ರಮಣ ಸುಖಚಲನ ಸಂಪ್ರೋಕ್ಷಣ ಯೋಗ ನಿಗಮ ನಿಗಮಾರ್ಚನಾ ವಸನ ಅಭಯಪ್ರದ ರೂಪ ಗುಣಾನ ಲಕ್ಷ ವಿಧಿ ವಿಧಾನ ಹೇ ಸದನ ನಿಖಿಲ ಜನ ಸಾಲೋಚನ. ಯುಗ ಯುಗಾಲುగా ಪ್ರಬೋಧಮೈ.
ನೋಡಿದ್ರಲ್ಲ ವೀಕ್ಷಕರೇ, ಬ್ರಹ್ಮಕಲಶೋತ್ಸವದ ಸಿದ್ಧತೆಗಳು ಯಾವ ರೀತಿಯಾಗಿ ಸಾಗ್ತಾ ಇದೆ ಅಂತ. ಸಹಸ್ರೋಪಾದಿಯಲ್ಲಿ ಭಕ್ತಾದಿಗಳು ಬರುವಂತಹ ನಿರೀಕ್ಷೆಗಳಿವೆ. ಹಾಗಾಗಿ ನೀವು ಕೂಡ ಈ ದೇವಾಲಯಕ್ಕೆ ಭೇಟಿ ಕೊಡಿ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ ಅಭಿಮತ. ನಮಸ್ಕಾರ.